ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಏನು ಶು ಲಾಗ್ ಶುರು ಅಲ್ಲೇ ಮೆಂತ್ಯ ಕಾಳು ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ನಮ್ಮ ಮನೇಲಿ ಒಂದು ಪಾಟ್ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಆ ಮಣ್ಣನ್ನೆಲ್ಲ ಕೆವ್ದು ನಾವು ಇಲ್ಲಿ ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀವಿ. ನೋಡಿ ಯಾವ ರೀತಿ ಪ್ರತಿಯೊಬ್ಬರೂ ಸಹ ಕಲಾಕ ಆಗಿರ್ಬೋದು, ನಾನು, ಉಲ್ಲಾಸು, ಚೀಕು ಎಲ್ಲರೂ ಸಹ ಈ ಒಂದು ಪಾಟ್ ಮಣ್ಣಿಗೆ ಮೆಂತ್ಯ ಕಾಳನ್ನ ಹಾಕ್ತಾಯಿದ್ವಿ. ನೆಕ್ಸ್ಟು ಈ ಒಂದು ಕಾಳು ಮೆಂತ್ಯ ಸೊಪ್ಪಾಗಿ ಬರುತ್ತಲ್ವ, ಆವಾಗ ನಾನು ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ, ಓಕೆನಾ? ಇದು ನಾವು ಪರಿಸರ ದಿನಾಚರಣೆ ದಿನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಪಾಟು ಸಹ ಅದು ಫುಲ್ಲು ಒಣಗೋಗಿತ್ತು. ಅದಕ್ಕೆ ಈಗ ಸರಿಯಾಗಿ ನೀರು ಹಾಕಿ ತೇವ ಮಾಡಿ ಈ ಒಂದು ಮೆಂತ್ಯ ಕಾಳನ್ನ ಹಾಕಿದ್ದೀವಿ. ಯಾವಾಗಲೂ ಒಂದು ಸರಿ ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಮನೇಲೇ ಬೆಳೆಯುವಂತಹ ಬೆಳೆಗಳನ್ನ ನೋಡಿದ್ರೆ ಖುಷಿಯಾಗುತ್ತಲ್ವ. ಲಾಸ್ಟ್ ಪ್ರೀವಿಯಸ್ ವೀಡಿಯೋಗಳೆಲ್ಲ ನೋಡಿದ್ರಿ, ಮೆಣಸಿನ್ಕಾಯಿ ಬಂದಿತ್ತು, ಹಾಗೆ ಶಂಕು ಹೂವನೂ ಸಹ ಹಾಕಿದೆ. ಈ ಸಾರಿ ಮೆಂತ್ಯ ಹಾಕಿದ್ದೀನಿ. ನೋಡೋಣ ಮೆಂತ್ಯ ಸೊಪ್ಪು ಹೇಗೆ ಬರುತ್ತೆ ಅನ್ನೋದನ್ನು ನೆಕ್ಸ್ಟ್ ಲಾಗ್ಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟು ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಕಬಾಬ್ ಮಾಡಿ ಚಿಕನ್ ಚಾಪ್ಸ್ ಮಾಡಿದ್ವಿ. ಹಾಗೆ ಒಂದು ಕಡೆ ಮೊಟ್ಟೆ ಬೇಯಿತ್ತು. ಮೊಟ್ಟೆ ಯಾಕೆ ಆ ಕಲರ್ ಇದೆ ಅಂತ ಹೇಳಿದ್ರೆ, ಮೊಟ್ಟೆ ಒಡಿಬಾರ್ದು ಅಂತ ನಾನು ಚಿಪ್ಪೆ ಹಾಕಿ ಮೊಟ್ಟೆನ ಬೇಯಿಸಿದ್ದೀನಿ. ಅದಕ್ಕೋಸ್ಕರ ಮೊಟ್ಟೆ ಒಡೆಯಲ್ಲ. ಅದೆಲ್ಲ ತಿಂದ ಮೇಲೆ ಏನಾದರೂ ಸ್ವೀಟ್ ತಿನ್ನಲೇಬೇಕು ಅಂತ ಅನಿಸುತ್ತೆ, ಅದಕ್ಕೆ ಇದು ನಮ್ಮ ಕ್ರಾವಿಂಗ್ ಫುಡ್ಡು. ಸೊ ಇದೊಂದು ಚೋಟ ಲಾಗ್ ಆಗಿತ್ತು, ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ.